ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ಈ ವಿಡಿಯೋದಲ್ಲಿ ಮುಂದೆ ಬರಲಿರುವಂತಹ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಖಾಲಿ ಇರುವಂಥ ಶಿಕ್ಷಕರ ಒಂದು ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮುರಾರ್ಜಿ ವಸತಿ ಶಾಲೆಗಳಿಗೆ ಇಷ್ಟು ಹುದ್ದೆಗಳನ್ನು ತುಂಬಲಿಕ್ಕೆ ಅಧಿಸೂಚನೆ ಆಗಿತ್ತು ಅನ್ನೋದ್ರನ್ನ ಇಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಇದೆ ಅದರ ಜೊತೆಗೆ ಎರಡು ಸಾವಿರದ ಹದಿನೇಳರಲ್ಲಿ ನೇಮಕಾತಿ ಆದಾಗ ಲ್ಯಾಕ್ ಉಳಿದಿರುವಂಥ ಹುದ್ದೆಗಳು ಎಷ್ಟು ಅವುಗಳನ್ನು ಪರಿಗಣಿಸಿ ಟೋಟಲ್ ಎಷ್ಟು ಹುದ್ದೆಗಳಿದ್ದಾವೆ ಅನ್ನೋದರ ಮಾಹಿತಿಯನ್ನು ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ತೇನೆ ಮೊಲ್ ಮೊದಲನೇದಾಗಿ ಕನ್ನಡ ಭಾಷಾ ಶಿಕ್ಷಕರು ಇದು ಹೊಸ ನೇಮಕಾತಿಯಲ್ಲಿ ತೊಂಬತ್ತೆರಡು ಹುದ್ದೆಗಳಿದಾವೆ ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವುದು ಎರಡು ಹುದ್ದೆಗಳು ಒಟ್ಟು ತೊಂಬತ್ನಾಲ್ಕು ಹುದ್ದೆಗಳು ಖಾಲಿ ಇರುವಂಥದ್ದು ಆಂಗ್ಲ ಭಾಷೆ ಶಿಕ್ಷಕರು ಇದು ಕೂಡ ತೊಂಬತ್ತ್ಮೂರು ಹುದ್ದೆಗಳು ಎಂಟು ಎರಡು ಸಾವಿರದ ಹದಿನೇಳರಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಒಟ್ಟು ನೂರ ಒಂದು ಹುದ್ದೆಗಳು ಖಾಲಿ ಹಿಂದಿ ಭಾಷಾ ಶಿಕ್ಷಕರು ಐವತ್ತೆಂಟು ಐದು ಎರಡು ಸಾವಿರದ ಹದಿನೇಳರಲ್ಲಿರುವಂಥ ಹುದ್ದೆಗಳು ಒಟ್ಟು ಅರವತ್ತ್ಮೂರು ಹುದ್ದೆಗಳು ಖಾಲಿ ಇದೆ ಗಣಿತ ಶಿಕ್ಷಕರು ಅರುವತ್ತೊಂದು ಆರು ಎರಡು ಸಾವಿರದ ಹದಿನೇಳರಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಒಟ್ಟು ಅರವತ್ತೇಳು ಹುದ್ದೆಗಳು ಖಾಲಿ ಇರೋದು ವಿಜ್ಞಾನ ಶಿಕ್ಷಕರು ಐವತ್ತೆಂಟು ಆರು ಎರಡು ಸಾವಿರದ ಹದಿನೇಳರಲ್ಲಿ ಖಾಲಿರುವಂಥ ಹುದ್ದೆಗಳು ಅರವತ್ತ್ನಾಲ್ಕು ಹುದ್ದೆಗಳು ಒಟ್ಟು ಸಮಾಜ ವಿಜ್ಞಾನ ಶಿಕ್ಷಕರು ನಲವತ್ತೆಂಟು ಎಂಟು ಹುದ್ದೆಗಳು ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವಂಥ ಹುದ್ದೆಗಳು ಐವತ್ತಾರು ಒಟ್ಟು ಹುದ್ದೆಗಳು ಗಣಕಯಂತ್ರ ಶಿಕ್ಷಕರು ಇಪ್ಪತ್ತೆರಡು ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿರೋದು ಎರಡು ಒಟ್ಟು ಇಪ್ಪತ್ತ್ನಾಲ್ಕು ಹುದ್ದೆಗಳು ದೈಹಿಕ ಶಿಕ್ಷಣ ಶಿಕ್ಷಕರು ಮಹಿಳೆ ಹದಿನಾಲ್ಕು ಹುದ್ದೆಗಳಿದೆ ಎರಡು ಸಾವಿರದ ಹದಿನೇಳರಲ್ಲಿ ಯಾವುದೇ ರೀತಿಯ ಹುದ್ದೆಗಳು ಇಲ್ಲ ಟೋಟಲ್ ಹದಿನಾಲ್ಕು ಪೋಸ್ಟ್ ಇದ್ದಾವೆ ದೈಹಿಕ ಶಿಕ್ಷಣ ಶಿಕ್ಷಕರು ನಲವತ್ತಾರು ಒಟ್ಟು ಐದು ಹುದ್ದೆಗಳು ಎರಡು ಸಾವಿರದ ಹದಿನೇಳರಲ್ಲಿ ಒಟ್ಟು ಐವತ್ತೊಂದು ಹುದ್ದೆಗಳು ನೇಮಕಾತಿ ನಡೆಯಲಿದೆ ಪ್ರಥಮ ದರ್ಜೆ ಕಂಪ್ಯೂಟರ್ ಸಹಾಯಕರು ಅಥವಾ ಆಪರೇಟರ್ ನಲವತ್ತೆಂಟು ಹುದ್ದೆಗಳು ಏಳು ಹುದ್ದೆಗಳು ಎರಡು ಸಾವಿರದ ಹದಿನೇಳರಲ್ಲಿ ಖಾಲಿರುವಂಥದ್ದು ಒಟ್ಟು ಐವತ್ತೈದು ಹುದ್ದೆಗಳು ನೇಮಕಾತಿ ನೆಕ್ಸ್ಟ್ ನಿಲಯ ಪಾಲಕರು ಮಹಿಳೆ ಹದಿನೇಳು ಹುದ್ದೆಗಳಿದ್ದಾವೆ ಹದಿನೇಳು ಪೋಸ್ಟ್ ಇದ್ದಾವೆ ನಿಲಯ ಪಾಲಕರು ಪುರುಷ ನಲವತ್ತು ಹುದ್ದೆಗಳು ಮತ್ತು ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಒಟ್ಟು ನಲವತ್ತೊಂದು ಹುದ್ದೆಗಳು ಸಂಗೀತ ಶಿಕ್ಷಕರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹದಿನೇಳರಲ್ಲಿ ಯಾವುದೇ ರೀತಿಯಾದಂಥ ಹುದ್ದೆಗಳಿಲ್ಲ ಒಟ್ಟು ಇಪ್ಪತ್ತ್ನಾಲ್ಕು ಹುದ್ದೆಗಳು ಪದವಿ ಚಿತ್ರಕಲಾ ಶಿಕ್ಷಕರು ಮೂವತ್ತ್ಮೂರು ಅದರಲ್ಲಿ ಯಾವುದೇ ರೀತಿಯಾದಂಥ ಹದಿನೇಳರಲ್ಲಿ ಖಾಲಿ ಇಲ್ಲ ಮೂವತ್ತ್ಮೂರು ಹುದ್ದೆಗಳು ಡಿಪ್ಲೊಮೊ ಚಿತ್ರಕಲಾ ಶಿಕ್ಷಕರು ಮೂವತ್ತೆರಡು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವಂಥ ಹುದ್ದೆ ಹೊಂದಿದೆ ಒಟ್ಟು ಮೂವತ್ತ್ಮೂರು ಹುದ್ದೆಗಳು ಅಧಿಕಾರಿಗಳು ಮೂವತ್ತೇಳು ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವಂಥ ಹುದ್ದೆಗಳು ಆರು ಒಟ್ಟು ನಲವತ್ತ್ಮೂರು ಒಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ನೇಮಕಾತಿ ಹುದ್ದೆಗಳ ಸಂಖ್ಯೆ ಏಳ್ನೂರ ಇಪ್ಪತ್ತ್ಮೂರು ಹುದ್ದೆಗಳು ಹೊಸ ನೇಮಕಾತಿಯ ಹುದ್ದೆಗಳು ಬಾಕಿ ಇರುವಂಥ ಹುದ್ದೆಗಳು ಒಟ್ಟು ಐವತ್ತೇಳು ಎರಡೂ ಸೇರಿಸಿ ಏಳ್ನೂರ ಎಂಬತ್ತು ಹುದ್ದೆಗಳನ್ನು ಈಗೇನು ನೆಕ್ಸ್ಟ್ ಬರುವಂಥ ಈ ಒಂದು ನೇಮಕಾತಿಯಲ್ಲಿ ಈ ಹುದ್ದೆಗಳನ್ನು ತುಂಬಲಿಕ್ಕೆ ಸರ್ಕಾರ ಏನು ಮಾಡಿದೆ ಅಂದರೆ ಆರ್ಥಿಕ ಅನುಮೋದನೆಯನ್ನು ನೀಡಿದೆ ಏನು ಕೆಲವೇ ದಿನಗಳಲ್ಲಿ ಈ ಹುದ್ದೆಗಳ ಒಂದು ನೋಟಿಫಿಕೇಶನ್ ಆಗಲಿವೆ ಹಾಗಾಗಿ ಯಾರೆಲ್ಲ ವಸತಿ ಶಾಲೆಗಳ ಒಂದು ಶಿಕ್ಷಕರಾಗಲಿಕ್ಕೆ ಬಯಸ್ತಿದ್ದೀರೋ ಈಗಲಿಂದನೇ ನಿಮ್ಮ ಸ್ಟಡಿಯನ್ನು ಈಗಲಿಂದನೇ ಪ್ರಾರಂಭಿಸಿ ಈ ಹುದ್ದೆಗಳನ್ನು ನೀವು ಪಡಲಿಕ್ಕೆ ನಿಮಗೆ ಒಳ್ಳೆ ಅವಕಾಶ ಇದೆ ಹಾಗಾಗಿ ಈ ಒಂದು ಹುದ್ದೆಗಳಿಗೆ ನೀವು ಶ್ರಮ ಪಟ್ಟರೆ ಹುದ್ದೆ ನಿಮ್ಮದಾಗಿಸುತ್ತದೆ ಅದೇ ರೀತಿಯಾಗಿ ಮತ್ತೊಂದು ಮಾಹಿತಿ ಇದೆ ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಾಲೇಜು ವಿಭಾಗದಲ್ಲಿ ಖಾಲಿರುವಂತಹ ಒಂದು ಮತ್ತು ಶ ಪ್ರೌಢಶಾಲಾ ವಿಭಾಗದಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಇವು ಇದರ ಒಂದು ಮಾಹಿತಿಯೂ ಇದೆ ಇಲ್ಲಿ ಕನ್ನಡ ಭಾಷಾ ಶಿಕ್ಷಕರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೂರು ಹುದ್ದೆಗಳು ಎರಡು ಸಾವಿರದ ಹದಿನೇಳರಲ್ಲಿ ಮೂರು ಹುದ್ದೆಗಳು ಒಟ್ಟು ನೂರ ಮೂರು ಆಂಗ್ಲ ಭಾಷಾ ಶಿಕ್ಷಕರು ನೂರ ಎಂಟಿದ್ದಾವೆ ಹಿಂದಿ ಭಾಷಾ ಶಿಕ್ಷಕರು ಐವತ್ತೈದು ಇದ್ದಾವೆ ಗಣಿತ ಶಿಕ್ಷಕರು ನೂರ ಮೂರು ಹುದ್ದೆಗಳು ಖಾಲಿದಾವೆ ವಿಜ್ಞಾನ ಶಿಕ್ಷಕರು ನೂರ ಆರು ಸಮಾಜ ವಿಜ್ಞಾನ ಶಿಕ್ಷಕರು ನೂರ ಅರವತ್ತು ಗಣಕಯಂತ್ರ ಐವತ್ತೇಳು ದೈಹಿಕ ಶಿಕ್ಷಣ ಶಿಕ್ಷಕರು ಮೂವತ್ತು ದೈಹಿಕ ಶಿಕ್ಷಣ ಶಿಕ್ಷಕರು ನಲವತ್ತೈದು ಒಟ್ಟು ಐವತ್ತೊಂದು ಪ್ರಥಮ ದರ್ಜೆ ಕಂಪ್ಯೂಟರ್ ಸಹಾಯಕರು ಎಪ್ಪತ್ತೈದು ನಾಲ್ಕು ಎಪ್ಪತ್ತೊಂಬತ್ತು ಒಟ್ಟು ಎಪ್ಪತ್ತೊಂಬತ್ತು ನಿಲ ನಿಲಯ ಪಾಲಕರು ಮಹಿಳೆ ಮೂವತ್ತು ನಿಲಯ ಪಾಲಕರು ಪುರುಷರದು ನಲವತ್ತ ಎಂಟು ಒಟ್ಟು ಎಂಟುನೂರ ಎಪ್ಪತ್ತೈದು ಹೊಸ ನೇಮಕಾತಿ ಇದರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವಂಥದ್ದು ಐವತ್ತೈದು ಒಟ್ಟು ಸೇರಿ ಒಂಬೈನೂರ ಮೂವತ್ತು ಹುದ್ದೆಗಳು ಹಾಗಾಗಿ ಇದರಲ್ಲಿ ಹುದ್ದೆಗಳು ಜಾಸ್ತಿನೂ ಆಗ್ಬೋದು ಮತ್ತು ಕಡಿಮೆನೂ ಆಗ್ಬೋದು ಒಟ್ಟು ಇನ್ನೇನು ಕೆಲವೇ ದಿನಗಳಲ್ಲಿ ಈ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗನೆ ನೋಟಿಫಿಕೇಷನ್ ಆಗಲಿದೆ ಹಾಗಾಗಿ ಎಲ್ಲರೂ ಈಗಲಿಂದನೇ ನಿಮ್ಮ ಒಂದು ಅಭ್ಯಾಸವನ್ನು ಪ್ರಾರಂಭ ಮಾಡಿ ಈ ಹುದ್ದೆಗಳಿಗೆ ನೀವು ಈಸಿಯಾಗಿ ಜಾಬನ್ನು ಪಡಿಬೋದು ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವೀಡಿಯೋದ ಲಿಂಕ್ ಶೇರ್ ಮಾಡಿ ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಖಾಲಿರುವಂತಹ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಈ ಒಂದು ಶಾಲೆಗಳಲ್ಲಿ ಖಾಲಿರುವಂತಹ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆಗಳಲ್ಲಿ ಖಾಲಿರುವಂಥ ಶಿಕ್ಷಕರ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ ವಿಶ್ವಭಾರತಿ ವಿದ್ಯಾ ಕೇಂದ್ರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹಿರೇಬೇವನೂರು ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ವಿಜಯಪುರ ಜಿಲ್ಲೆಯಲ್ಲಿ ಇಲ್ಲಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದಾವಪ್ಪ ಅಂದರೆ ಮೊದಲಿಗೆ ಸಹ ಶಿಕ್ಷಕರು ಬಿ ಎ ಬಿ ಎಡ್ಡು ಅಥವಾ ಡಿ ಎಡ್ ಕನ್ನಡ ಪರಿಸರ ಅಧ್ಯಯನ ನಾಲ್ಕು ಮತ್ತು ಐದನೇ ತರಗತಿಗೆ ನಾಲ್ಕು ಮತ್ತು ಐದನೇ ತರಗತಿಗೆ ಬೋಧನೆ ಮಾಡುವಂತಹ ಶಿಕ್ಷಕರು ಬೇಕಾಗಿದ್ದಾರೆ ಇಲ್ಲಿ ಸೇವಾ ಅನುಭವ ಬಂದ್ಬಿಟ್ಟು ಒಂದರಿಂದ ಮೂರು ವರ್ಷ ಆಗಿರಬೇಕು ಒಂದು ಹುದ್ದೆ ಇದೆ ಅದೇ ರೀತಿಯಾಗಿ ಸಹ ಶಿಕ್ಷಕರು ಬಿ ಎ ಬಿ ಎಡ್ಡು ಡಿ ಎಡ್ಡು ಇಂಗ್ಲೀಷ್ ಹಿಂದಿ ಇದು ಕೂಡ ನಾಲ್ಕರಿಂದ ಮತ್ತು ಐದನೇ ತರಗತಿಗೆ ಬೋಧನೆ ಮಾಡುವಂತಹ ಶಿಕ್ಷಕರು ಬೇಕು ಇದು ಒಂದು ಹುದ್ದೆ ಇದೆ ಅದೇ ರೀತಿಯಾಗಿ ಸಹ ಶಿಕ್ಷಕರು ಬಿ ಎ ಬಿ ಎಡ್ಡು ಕನ್ನಡ ಮತ್ತು ಸಮಾಜ ವಿಜ್ಞಾನ ಕನ್ನಡ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರು ಆರು ಮತ್ತು ಏಳನೇ ತರಗತಿಗೆ ಇದಕ್ಕೂ ಕೂಡ ಮೂರು ವರ್ಷದ ಅನುಭವ ಕೇಳಿದರೆ ಇದು ಒಂದು ಹುದ್ದೆ ಇದೆ ನಂತರ ಸಹ ಶಿಕ್ಷಕರು ಬಿ ಎ ಬಿ ಎಡ್ ಹಿಂದಿ ಆರು ಮತ್ತು ಏಳನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರು ಮೂರು ವರ್ಷದ ಅನುಭವ ಇರಬೇಕು ಒಂದು ಹುದ್ದೆ ಇದೆ ನಂತರ ಸಹ ಶಿಕ್ಷಕರು ಬಿ ಎಸ್ ಸಿ ಬಿ ಎಡ್ಡು ಬಿ ಎಸ್ ಸಿ ಬಿ ಎಡ್ಡು ವಿಜ್ಞಾನ ವಿಜ್ಞಾನ ಆರುನಿಂದ ಆರು ಮತ್ತು ಏಳನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರು ಮೂರು ವರ್ಷದ ಅನುಭವ ಒಂದು ಒಂದು ಪೋಸ್ಟ್ ಇದೆ ನಂತರ ಸಹ ಶಿಕ್ಷಕರು ಎಮ್ ಎ ಬಿ ಎಡ್ ಬಿ ಎ ಬಿ ಎಡ್ಡು ಕನ್ನಡ ಎಂಟರಿಂದ ಹತ್ತನೇ ತರಗತಿ ಎಮ್ ಎ ಆಗಿರಬೇಕು ಅದರ ಜೊತೆಗೆ ಬಿ ಎ ಬಿ ಎಡ್ ಆಗಿರಬೇಕು ಕನ್ನಡ ಪೋಸ್ಟು ಎಂಟರಿಂದ ಹತ್ತನೇ ತರಗತಿಗೆ ಬೋಧನೆ ಮಾಡೋದು ಮೂರು ವರ್ಷ ಅನುಭವ ಇರಬೇಕು ಒಂದು ಹುದ್ದೆ ಇದೆ ಸಹ ಶಿಕ್ಷಕರು ಎಮ್ ಎ ಮತ್ತು ಬಿ ಎ ಬಿ ಎಡ್ಡು ಹಿಂದಿ ಅದು ಕೂಡ ಎಂಟರಿಂದ ಹತ್ತನೇ ತರಗತಿಗೆ ಬೋಧನೆ ಮಾಡುವುದು ಅದು ಒಂದು ಪೋಸ್ಟ್ ಇದೆ ಮತ್ತು ಅದೇ ರೀತಿಯಾಗಿ ಸಹ ಶಿಕ್ಷಕರು ಎಮ್ ಎ ಬಿ ಎಡ್ಡು ಇಂಗ್ಲೀಷು ಅದು ಕೂಡ ಎಂಟರಿಂದ ಹತ್ತನೇ ತರಗತಿಗೆ ಬೋಧನೆ ಮಾಡುವಂತಹ ಶಿಕ್ಷಕರು ಒಂದು ಹುದ್ದೆ ಇದೆ ನಂತರ ದೈಹಿಕ ಶಿಕ್ಷಕರು ಎಮ್ ಪಿ ಎಡ್ ಅಥವಾ ಬಿ ಪಿ ಎಡ್ಡು ದೈಹಿಕ ಶಿಕ್ಷಣ ಆರರಿಂದ ಎಂಟನೇ ಹತ್ತನೇ ತರಗತಿ ಮೂರು ವರ್ಷದ ಅನುಭವ ಇರಬೇಕು ಅದು ಕೂಡ ಒಂದು ಹುದ್ದೆ ಇದೆ ಚಿತ್ರಕಲಾ ಶಿಕ್ಷಕರು ಡಿ ಎಮ್ ಸಿ ಚಿತ್ರಕಲ್ ಈ ಕೋರ್ಸ್ ಆಗಿರ್ಬೇಕು ಡಿ ಎಮ್ ಸಿ ಕೋರ್ಸ್ ಮಾಡಿರಬೇಕು ಅದು ಕೂಡ ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಂಥ ಶಿಕ್ಷಕರು ಆಗಿರಬೇಕು ಮೂರು ವರ್ಷದ ಅನುಭವ ಇರಬೇಕು ಮತ್ತು ಒಂದು ಹುದ್ದೆ ಇದೆ ಅದು ನಂತರ ಸಂಗೀತ ಶಿಕ್ಷಕರು ಸಂಗೀತದಲ್ಲಿ ಮ್ಯೂಸಿಕ್ ಡಿಗ್ರಿಯನ್ನು ಮುಗಿಸಿರಬೇಕು ಆರರಿಂದ ಹತ್ತನೇ ತರಗತಿ ಇದು ಕೂಡ ಒಂದು ಪೋಸ್ಟ್ ಇದೆ ನಂತರ ಅಕೌಂಟೆಂಟ್ ಮತ್ತು ಕಂಪ್ಯೂಟರ್ ಅಕೌಂಟೆಂಟ್ ಬಂದು ಬಿ ಕಾಮ್ ಅಥವಾ ಬಿ ಎ ವಿತ್ ಕಂಪ್ಯೂಟರ್ ಕೋರ್ಸ್ ಆಗಿರಬೇಕು ಇದಕ್ಕೆ ಕಚೇರಿ ಕೆಲಸ ಏನೇ ಆಫೀಸ್ ಕೆಲಸದಲ್ಲಿ ಎಲ್ಲ ಮಾಡಬೇಕಾಗುತ್ತೆ ಇದು ಎರಡು ಪೋಸ್ಟ್ ಇದ್ದಾವೆ ಒಂದು ಅಕೌಂಟೆಂಟು ಇನ್ನೊಂದು ಕಂಪ್ಯೂಟರ್ ಸೆಕ್ಷನ್ ಇಷ್ಟು ಹುದ್ದೆಗಳು ಇವು ಕನ್ನಡ ಮಾಧ್ಯಮ ಖಾಲಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಖಾಲಿ ಇರುವಂತಹ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹುದ್ದೆಗಳು ಅದೇ ರೀತಿಯಾಗಿ ಇವರದೇ ಆದಂತಹ ಶ್ರೀ ಬೀರಲಿಂಗೇಶ್ವರ ಪಬ್ಲಿಕ್ ಸ್ಕೂಲ್ ಪಬ್ಲಿಕ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಹಿರೇಬೇವನೂರು ಅಂತ ಐತೆ ಇದು ಇಂಗ್ಲಿಷ್ ಮೀಡಿಯಂ ಮಾಧ್ಯಮ ಶಾಲೆ ಇಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಶಿಕ್ಷಕರು ಬೇಕಾಗಿದ್ದಾರೆ ಶಿಕ್ಷಕರ ಒಂದು ನೇಮಕಾತಿ ಮಾಡ್ಕೊಳ್ತಿದ್ದಾರೆ ಇಲ್ಲಿ ಅಸಿಸ್ಟೆಂಟ್ ಟೀಚರು ಬಿ ಎ ಬಿ ಎ ಬಿ ಎ ಅಥವಾ ಎನ್ ಟಿ ಸಿ ಡಿ ಎಡ್ ಆಗಿರಬೇಕು ಆಲ್ ಸಬ್ಜೆಕ್ಟ್ ಬೋಧನೆ ಮಾಡೋಕ್ಕೆ ಅದು ಎಲ್ ಕೆ ಜಿ ಯು ಕೆ ಜಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡೋದು ಇಲ್ಲಿ ಮೂರು ವರ್ಷದ ಅನುಭವ ಕೇಳಿದರೆ ಎರಡು ಹುದ್ದೆಗಳಿದಾವೆ ನಂತರ ಅಸಿಸ್ಟೆಂಟ್ ಟೀಚರ್ ಬಿ ಎ ಬಿ ಎಸ್ ಸಿ ಬಿ ಎಡ್ ಆರ್ ಬಿ ಎಡ್ ಆಗಿರಬೇಕು ಆಲ್ ಸಬ್ಜೆಕ್ಟ್ ಇದು ಕೂಡ ಒಂದರಿಂದ ಎರಡನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರಾಗಿರಬೇಕು ಇದು ಎರಡು ಹುದ್ದೆಗಳಿದಿವೆ ನಂತರ ಅಸಿಸ್ಟೆಂಟ್ ಟೀಚರ್ ಬಿ ಎ ಬಿ ಎಡ್ ಆಗಿರಬೇಕು ಕನ್ನಡ ಮತ್ತು ಹಿಂದಿ ಮೂರರಿಂದ ಐದನೇ ತರಗತಿಗೆ ಕನ್ನಡ ಮತ್ತು ಹಿಂದಿ ಬಿ ಎ ಬಿ ಎಡ್ ಆಗಿರಬೇಕು ಅದು ಒಂದು ಹುದ್ದೆ ಇದೆ ನೆಕ್ಸ್ಟ್ ಅಸಿಸ್ಟೆಂಟ್ ಟೀಚರ್ ಬಿ ಎ ಬಿ ಎಡ್ಡು ಇಂಗ್ಲೀಷ್ ಮತ್ತು ಇ ವಿ ಎಸ್ ಮೂರರಿಂದ ಐದನೇ ತರಗತಿಗೆ ಇದು ಕೂಡ ಒಂದು ಹುದ್ದೆ ಇದೆ ಅಸಿಸ್ಟೆಂಟ್ ಟೀಚರ್ ನೆಕ್ಸ್ಟ್ ಬಿ ಎಸ್ ಸಿ ಬಿ ಎಡ್ಡು ಮ್ಯಾಥ್ಸು ಅದು ಕೂಡ ಮೂರರಿಂದ ಐದನೇ ಮೂರರಿಂದ ಐದನೇ ತರಗತಿಗೆ ಬೋಧನೆ ಮಾಡಿರಬೇಕು ನೆಕ್ಸ್ಟ್ ಅಸಿಸ್ಟೆಂಟ್ ಟೀಚರ್ ಎಮ್ ಎ ಬಿ ಎಡ್ಡು ಎಮ್ ಎ ಬಿ ಎ ಬಿ ಎಡ್ಡು ಇಂಗ್ಲೀಷು ಆರರಿಂದ ಹತ್ತನೇ ತರಗತಿ ಇದು ಕೂಡ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಒಂದು ಪೋಸ್ಟ್ ಇದೆ ಅದರ ಜೊತೆಗೆ ಮತ್ತೊಂದು ಅಸಿಸ್ಟೆಂಟ್ ಟೀಚರ್ ಇದೆ ಎಮ್ ಎಸ್ ಸಿ ಎ ಬಿ ಎಸ್ ಸಿ ಬಿ ಎಡ್ಡು ಮ್ಯಾಥ್ಸ್ ಟೀಚರ್ ಆರರಿಂದ ಹತ್ತನೇ ತರಗತಿ ಇದು ಕೂಡ ಮೂರು ವರ್ಷದ ಅನುಭವ ಇರಬೇಕು ಒಂದು ಹುದ್ದೆ ಇದೆ ನಂತರ ಇನ್ನೊಂದು ಅಸಿಸ್ಟೆಂಟ್ ಟೀಚರ್ ಬಿ ಎಮ್ ಎ ಬಿ ಎ ಬಿ ಎಡ್ಡು ಸೋಷಿಯಲ್ ಸೈನ್ಸು ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿರಬೇಕು ಇದು ಕೂಡ ಮೂರರಿಂದ ಮೂರು ವರ್ಷದ ಅನುಭವ ಇರಬೇಕು ಒಂದು ಹುದ್ದೆ ಇದೆ ನಂತರ ಪಿ ಟೀಚರ್ ಎಮ್ ಪಿ ಎಡ್ ಅಥವಾ ಬಿ ಪಿ ಎಡ್ ಫಿಸಿಕಲ್ ಎಜುಕೇಷನ್ ಆರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧಿಸುವ ಬೋಧಿಸುವಂಥವರಾಗಿರಬೇಕು ಇದು ಮೂರು ವರ್ಷದ ಅನುಭವ ಆಗಿರಬೇಕು ಮತ್ತು ಒಂದು ಪೋಸ್ಟ್ ಇದೆ ಇಷ್ಟು ಪೋಸ್ಟ್ಗಳು ನಿಮಗೇನಪ್ಪ ಅಂದರೆ ಈ ಒಂದು ಎರಡು ಶಾಲೆಗಳಲ್ಲಿ ಖಾಲಿ ಇರುವಂತಹ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆಗಳಲ್ಲಿ ಖಾಲಿ ಇರುವಂತಹ ಒಂದು ಹುದ್ದೆಗಳು ಹಾಗೆಯೇ ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನಿಮ್ಮ ಒಂದು ಎಲ್ಲ ಮಾಡಿಫಿಕೇ ಎಲ್ಲ ನಿಮ್ಮ ಮೂಲ ದಾಖಲೆಗಳನ್ನು ಎಲ್ಲ ರಿಸ್ಯೂಮನ್ನು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಕೊಟ್ಟಿರುವಂತಹ ವ್ಯಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ ಈ ವ್ಯಾಟ್ಸಪ್ ನಂಬರಿಗೆ ನಿಮ್ಮ ಒಂದು ರಿಸ್ಯೂಮನ್ನು ವ್ಯಾಟ್ಸಪ್ ಮೂಲಕ ಸೆಂಡ್ ಮಾಡಬೇಕು ನಂತರ ಅವರು ಇಂಟ್ರ್ಯೂ ಡೇಟು ಮತ್ತು ಟೈಮನ್ನು ನಿಮಗೆ ವ್ಯಾಟ್ಸಪ್ನಲ್ಲಿ ತಿಳಿಸ್ತಾರೆ ಆ ಡೇಟಿಗೆ ಹೋಗಿ ಇಂಟ್ರೂ ಮತ್ತು ಡೆಮೊ ಕ್ಲಾಸನ್ನು ಕೊಡಬೇಕು ನಿಮಗೆ ಇಲ್ಲಿ ಅಟ್ರ್ಯಾಕ್ಟಿವ್ ಸ್ಯಾಲ್ರಿ ವಿತ್ ಫುಡ್ and ಅಂಡ್ ಅಕಮಂಡೇಶನ್ ಅಂತ ಕೊಟ್ಟಿದ್ದಾರೆ ನಿಮಗೆ ಊಟ ಮತ್ತು ವಸತಿ ವ್ಯವಸ್ಥೆ ಇರುತ್ತೆ ಮತ್ತು ಅದರ ಜೊತೆಗೆ ಉತ್ತಮವಾದಂಥ ವೇತನ ಕೂಡ ನೀಡಲಾಗುವುದು ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಇಲ್ಲಿ ಕೊಟ್ಟಿರುವಂತಹ ಈ ವ್ಯಾಟ್ಸಪ್ ನಂಬರ್ಗಳು ನೈನ್ ಡಬಲ್ ಒನ್ ತ್ರೀ ನೈನ್ ಫೈವ್ ಡಬಲ್ ಸಿಕ್ಸ್ ತ್ರೀ ಅಥವಾ ಡಬಲ್ ನೈನ್ ಏಯ್ಟ್ ಸಿಕ್ಸ್ ತ್ರೀ ಸೆವೆನ್ ಅಥವಾ ನೈನ್ ಸಿಕ್ಸ್ ತ್ರೀ ಟು ನೈನ್ ಒನ್ ಫೈ ಸಿಕ್ ಫೈ ಸಿಕ್ಸ್ ನೈನ್ ಏಯ್ಟ್ ಈ ನಂಬರಿಗೆ ನೀವು ವ್ಯಾಟ್ಸಪ್ ಮುಖಾಂತರ ನಿಮ್ಮ ಒಂದು ರಿಸ್ಯೂಮನ್ನು ಕಣ್ ಕಳಿಸ್ಬೇಕಾಗುತ್ತೆ ಅದರ ಜೊತೆಗೆ ನಿಮ್ಮ ಒಂದು ಎಲ್ಲ ಮೂಲ ದಾಖಲಾತಿಗಳ ಜೆರಾಕ್ಸ್ ಪ್ರತಿಗಳನ್ನು ಕೂಡ ಪಿ ಡಿ ಎಫ್ನಲ್ಲಿ ಕಳಿಸಿ ಹಾಗೆ ನಿಮಗೆ ಇಂಟ್ರೂ ಡೇಟು ಮತ್ತು ಆ ಟೈಮ್ಸನ್ನು ಅವರು ನಿಮಗೆ ವ್ಯಾಟ್ಸಪ್ ಮುಖಾಂತರ ತಿಳಿಸ್ತಾರೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆದಷ್ಟು ಬೇಗನೆ ಈ ಒಂದು ಶಾಲೆಗಳಿಗೆ ಭೇಟಿ ನೀಡಿ ಅಥವಾ ಈ ವ್ಯಾಟ್ಸಪ್ ನಂಬರಿಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ